ಪಾಂಡವಪುರ ತಾಲೂಕಿನ ಹೊಸಕೋಟೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿ ಸೋಮಶೇಖರ್ ಅವಿರೋಧವಾಗಿ ಆಯ್ಕೆಯಾದರು. ಒಟ್ಟು ಹನ್ನೆರಡು ನಿರ್ದೇಶಕರ ಬಲವನ್ನು ಹೊಂದಿರುವ ಸಂಘದಲ್ಲಿ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದಲ್ಲಿನ ಅಧಿಕಾರ ಹಂಚಿಕೆ ಸೂತ್ರದನ್ವಯ ಈ ಹಿಂದಿನ ಅಧ್ಯಕ್ಷರು ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದಲ್ಲಿ ಬೆಂಬಲಿತ ಅಭ್ಯರ್ಥಿ ಸೋಮಶೇಖರ್ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆಯ ಆರ್. ನಿರ್ಮಲಾ ಅವರು ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಈ ವೇಳೆ ಸಿಹಿ ವಿತರಿಸಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಸೋಮಶೇಖರ್, ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಡೈರಿ ಅಭಿವೃದ್ಧಿಗೆ ಶಕ್ತಿ ಮೀರಿ ಶ್ರಮಿಸುತ್ತೇನೆ ಎಂದರು. ಈ ವೇಳೆ ಸಂಘದ ಉಪಾಧ್ಯಕ್ಷ ಶಿವಣ್ಣ, ನಿರ್ದೇಶಕರಾದ H R Narayanagowda, Javaregowda, H P Narasimhegowda, Hosakote Suresh, H P Devaraj, H C Rajegowda, H R Anand, H S Alayya, Padmamma, Ratnamma, Premakumari, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಚ್ ಎಂ ರಮೇಶ್, ಹಾಲು ಪರೀಕ್ಷಕ ಎಂ ನಾಗೇಶ್ ಇತರರಿದ್ದರು.
ಅವ್ನಿಗೆ ಯಾಕೆ ಹಾಕಿಲ್ಲ?
ಹಾಕಿ ಹಾಕಿ.
ಆರ ಸರ್ ಮಾಡ್ಬೇಕು. ಹಾಕ ಹಾಕ. ಇನ್ನೊಂದು ಹಾಕ ಈಗ.
ಹಾ, ಇರ್ಲಿ, ಒಂದೇ ಸಾಕು ಹಾಕು. ಏ, ಒಂದೇ ಸಾಕು ಹಾಕು.
ಹಾಕ ಈಗ. ಹಳೆಗೆ ಹಾಕ, ಹಳೆ ಮುಂದಕ್ಕೆ ಬರ ಹೋದೆ. ಕೈ ಕೊಟ್ಬಿಡು, ಕೈ ಕೈ ಕೊಟ್ಬಿಡಿ.
ಕುಮಾರ ಕೈಲಿ ಹೋಯ್ತು.
ಕುಮಾರಕ್ಕನೂ ಇಲ್ಲ, ಪದ್ಮಕ್ಕ.
ಆ, ಇನ್ನೇ ಖಾರ ರಮೇಶ್ ಒಂದ್ ಹಾಕ್ಬಿಟ್ರೆ. ಹಾಕಂಗಿಲ್ಲ, ಬಿಡು ಬಿಡು, ಬೇಡ ಬೇಡ ಬೇಡ.
ಇಲ್ಲಿ ನಾವು ಸೇರುವಂಥ ಸೇರುವಂಥ ನನ್ನ ಅಣ್ಣ ತಮ್ಮಂದಿರು ಮತ್ತು ನನ್ನ ಸದಸ್ಯರುಗಳು, ಇದು ಹೊಸಕೋಟೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನನ್ನ ಆರೈಸಿ ಅಧ್ಯಕ್ಷತೆ ಮಾಡಿರುವುದರಿಂದ ನಾನು ಇಲ್ಲಿ ಡೈರಿ ಏನಾಗಬೇಕೋ ಆಗಬಹುಗಳನ್ನು ನನ್ನ ಶಕ್ತಿಯಿಂದ ಶ್ರದ್ಧೆವಹಿಸಿ ನಾನು ಮಾಡುತ್ತೇನೆ. ಆದರೆ ಇಲ್ಲಿ ನಾನು ಸೇರುವಂಥ ಇಲ್ಲಿ ನನ್ನ ಸದಸ್ಯರುಗಳು, ನನ್ನ ಅಣ್ಣ ತಮ್ಮಂದಿರು ಇಲ್ಲಿ ತನಕ ನನಗೆ ಹೆಂಗೆ ನಿರ್ಬಂಧ ಇಲ್ಲದಂತೆ ಸಪೋರ್ಟು ಮಾಡಿ ಮತ್ತೊಂದು ಮಾಡಿದರೋ ಅದೇ ರೀತಿ ಮುಂದೆ ಮಾಡಿಕೊಳ್ಳಬೇಕೆಂದು ಬೇಡಿಕೊಳ್ಳುತ್ತೇನೆ.
ಈ ದಿನ ಚುನಾವಣೆ ನಡೀತು. ನಮ್ಮ ಸೋಮಶೇಖರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲ ನಮ್ಮ ನಿರ್ದೇಶಕರ ಸಹಕಾರದಿಂದ ಆಯ್ಕೆಯಾಗಿದ್ದಾರೆ.
ನಮ್ಮ ರೈತ ಸಂಘದಿಂದ.
ಅವರು ಮುಂದಿನ ರೈತರ ಸಂಘ ಮತ್ತು ಕಾಂಗ್ರೆಸ್ ಬೆಂಬಲದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರ ಅಧಿಕಾರಾವಧಿಯಲ್ಲಿ ನಮ್ಮ ಡೈರಿಯನ್ನು ಮುನ್ನಡೆಯಿಸ್ಕೊಂಡು ಹೋಗಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ.
ಹಾಲು ಉತ್ಪಾದಕರ ಸಂಘದಿಂದ ಎಲ್ಲ ನಾವು ಐದು ಹನ್ನೊಂದು ಜನನೂ ರೈತ ಸಂಘ ಮತ್ತು ಕಾಂಗ್ರೆಸ್ ಹೊಂದಾಣಿಕೆ ಮಾಡಿಕೊಂಡು ನಾವು ಇವತ್ತು ಎರಡನೇ ಚುನಾವಣೆ ಅಧ್ಯಕ್ಷರನ್ನು ಆಯ್ಕೆ ಮಾಡ್ಕೊಂಡು ಆಯ್ಕೆಯಾಗಿ ನಮ್ಮ ಡೈರಿ ಇನ್ನೂ ಉತ್ತಮವಾಗಿ ನಡೀಲಿ ಅಂತ ಎಲ್ಲ ಕೇಳಿಕೊಂಡು ಎಲ್ಲ ಜನನೂ ಒಪ್ಪಿನ ಒಪ್ಪಿಗೆ ಮಾಡಿ ಆಯ್ಕೆಯಾಗಿ ನಮ್ಮ ಸೋಮಶೇಖರನ್ನು ಅಧ್ಯಕ್ಷರು ಮಾಡಿದ್ದೀವಿ.